ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಪ್ರಸಂಗಿಯ ಪುಸ್ತಕ ಐದನೇ ಅಧ್ಯಾಯ ಒಂದನೇ ವಾಕ್ಯ, Ecclesiastes chapter five verse one. ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು. ತಾವು ಮಾಡುವುದು ಅಧರ್ಮವೇ ಎಂದು ಮೂಢರಿಗೆ ಗೊತ್ತೇ ಇಲ್ಲ. ಇಲ್ಲಿ ದೇವರು ನಮಗೆ, ದೇವರಿಗೆ ನೇರವಾಗಿ ದೇವರ ಮುಂದೆ ನಮ್ಮ ವರ್ತನೆ ಯಾವ ರೀತಿಯಾಗಿ ಇರಬೇಕು ಎಂಬುದಾಗಿ ಇಲ್ಲಿ ಮೊದಲನೆಯದಾಗಿ ನಾವು ನೋಡುತ್ತಾ ಇದ್ದೇವೆ. ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ನಿನ್ನ ನಡೆ ಹೇಗಿದೆ, ದೇವರ ಮುಂದೆ ನಿನ್ನ ನಡೆ ಹೇಗಿದೆ, ದೇವರ ಸನ್ನಿಧಾನದಲ್ಲಿ ನಮ್ಮ ನಡತೆಯು ಹೇಗಿದೆ ಎಂಬುದಾಗಿ ನಾವು ಗಮನಿಸಿಕೊಳ್ಳಬೇಕು. ಗಮನಿಸಿ ನಡೆಯಿರಿ ಎಂಬುದಾಗಿ, ಎಲ್ಲದರಲ್ಲಿಯೂ ಗಮನ ಇರಲಿ ಎಂಬುದಾಗಿ, ಅದುವೇ ದೇವರು ನೋಡುವಂತಹ ಕಾರ್ಯ. ಇಲ್ಲಿ ಮತ್ತೆ ನೋಡುವಾಗ ನೋಡಿರಿ, ಮೂಢರ ಮೂಢರ ಯಜ್ಞಗಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು. ಮೂಢರ ಹಾಗೆ ನಾವು ಯಜ್ಞವನ್ನು ಕೊಡುವುದಕ್ಕಿಂತ, ಅಂದರೆ ಯಜ್ಞನ ಕೊಡುವುದರಲ್ಲಿ ನಾವು ಫೋಕಸ್ ಮಾಡೋಣ, ಮೂಢರ ಹಾಗೆ ಕೊಡುವುದು ಬೇಡ, ಮೂರ್ಖರಾಗಿ ಕೊಡುವುದು ಬೇಡ, ಅಧರ್ಮವಾಗಿ ಕೊಡುವುದು ಬೇಡ, ಕಿವಿಗೊಡುವುದು ಲೇಸು. ಬಲಿಕ್ಕಿಂತ ವಿಧೇಯತೆ, ಕಿವಿಗೊಡುವುದು, ಮಾತು ಕೇಳುವುದು ಉತ್ತಮ. ಇವತ್ತು ಮಕ್ಕಳು ತಮ್ಮ ತಂದೆ ತಾಯಿಯನ್ನು ಮೆಚ್ಚಿಸಬೇಕೆಂಬುದಾಗಿ ಏನೇನೋ ಅವರಿಗೆ ನಾವು ಕೊಡಿಸುತ್ತೇವೆ. ನಾವು ಅವರಿಗೆ ವಸ್ತುಗಳನ್ನು, ಅವರಿಗೆ ಬೇಕಾದ ಆಸ್ತಿಗಳನ್ನು, ಅಥವಾ ಇನ್ನೂ ಎಷ್ಟೆಷ್ಟೋ ಸೌಲಭ್ಯಗಳನ್ನು ನಾವು ನಮ್ಮ ತಂದೆ ತಾಯಿಗೆ ಒದಗಿಸಬೇಕು, ಕೊಡಬೇಕು ಎಂಬುದಾಗಿ ನಾನಾ ಕಾರ್ಯಗಳನ್ನು ಮಾಡುತ್ತೇವೆ. ಅದೇ ರೀತಿ ದೇವರ ಮುಂದೆ ಕೂಡ ನಾನಾ ಕಾರ್ಯಗಳನ್ನು ದೇವರನ್ನ ಮೆಚ್ಚಿಸಬೇಕೆಂಬುದಾಗಿ ನಾವು ಪ್ರಯಾಸ ಪಡುತ್ತೇವೆ, ಮಾಡುತ್ತೇವೆ, ನಾವು ಮುಂದುವರಿಯುತ್ತೇವೆ. ಆದರೆ ದೇವರು ಹೇಳ್ತಾ ಇದ್ದಾನೆ, ನನ್ನ ಸನ್ನಿಧಾನಕ್ಕೆ ಬಾ, ನನ್ನ ಸಮೀಪಕ್ಕೆ ಬಾ, ನನಗೆ ನಿನ್ನ ಯಜ್ಞವಲ್ಲ, ನೀನು ನನ್ನ ಹತ್ತಿರಕ್ಕೆ ಬಂದು ನನಗೆ ಕಿವಿಗೊಡುವುದೇ ನನಗೆ ಇಷ್ಟವಾದ ಒಂದು ಕಾರ್ಯ ಎಂಬುದಾಗಿ. ನೀನು ನಿನ್ನ ನಡವಳಿಕೆಯ ಮೇಲೆ ಗಮನ ಇಟ್ಟುಕೋ, ನಿನ್ನ ಬಾಯಿ ಮಾತು ಮೇಲೆ ಗಮನ ಇಟ್ಟುಕೋ, ನಿನ್ನ ಮಾತುಗಳು ಹೇಗಿರಬೇಕು, ನಿನ್ನ ನಡೆ ಹೇಗಿರಬೇಕು, ಇವನ್ನೆಲ್ಲ ದೇವರು ನಮಗೆ ತಿಳಿಸಿಕೊಡುತ್ತಾ ಇದ್ದಾರೆ. ಅದೇ ರೀತಿ ಒಂದು ತಂದೆ ತಾಯಿಗೆ ಕೂಡ ನಾವು ಕೊಡುವ ವಸ್ತುಗಳಿಗಿಂತ ನಾವು ಅವರಿಗೆ ವಿಧೇಯವಾಗುವಾಗ, ಅವರಿಗೆ ಪ್ರೀತಿ ತೋರಿಸುವಾಗ, ಅವರ ಹತ್ತಿರ ಇರುವಾಗ, when we are there for them and we love them, ಹಾಲೆಲೂಯಾ. ಅದು ಅವರಿಗೆ ಇಷ್ಟ. ಅದೇ ರೀತಿ ಅದಕ್ಕಿಂತ ಹೆಚ್ಚಾಗಿ ಯೇಸು ಸ್ವಾಮಿ ದೇವರು ನಮ್ಮಿಂದ ಎದುರು ನೋಡುವ ಕಾರ್ಯಗಳು, ನಮ್ಮ ನಡತೆ ಹೇಗಿರಲಿ ಎಂಬುದಾಗಿ, ನಮ್ಮ ಬಾಯಿ ಮಾತು ಹೀಗಿರಲಿ ಎಂಬುದಾಗಿ ಇಡೀ ಅದು ಅಧ್ಯಾಯ ಹೇಳ್ತಾ ಇದೆ. ನಮ್ಮ ಮಾತುಗಳು ಸ್ವಲ್ಪವಾಗಿರಬೇಕು, ಜ್ಞಾನವಾಗಿರಬೇಕು. ಮೂರ್ಖರ ಹಾಗೆ ನಾವು ಮಾತಾಡೋಂಗಿಲ್ಲ, ನಾವು ಹೆಚ್ಚು ಹೆಚ್ಚಾಗಿ ಮಾತಾಡೋಂಗಿಲ್ಲ. ಹೆಚ್ಚಾಗಿ ಮಾತಾಡುವಾಗ ಅದರಲ್ಲಿ ಪಾಪವು ದೋಷವು ಬಂದು ಬಿಡುತ್ತದೆ, ಮೋಸಗಾರಿಕೆ ಬಂದು ಬಿಡುತ್ತದೆ, ದೇವರಿಗೆ ವಿರೋಧವಾದ ಕಾರ್ಯಗಳು ಬಂದು ಬಿಡುತ್ತದೆ. So we have to be careful. In short, ಗಮನಿಸಿ ನಡೆಯಿರಿ, ಕೇರ್ಫುಲ್ ಆಗಿ ಮಾತನಾಡ್ರಿ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿ ಕೊಡೋಣವ. ದೇವರೇ, ಈ ವಾಕ್ಯದ ಪ್ರಕಾರ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ, ಈ ವಾಕ್ಯಕ್ಕಾಗಿ ತಲೆಬಾಗಿಸುತ್ತೇವೆ ಸ್ವಾಮಿ. ಏಸಪ್ಪ, ನೀನು ಹೇಳಿದ ಹಾಗೆ ನಿನಗೆ ಮುಂದೆ, ನಿನ್ನ ಮುಂದೆ ನಮ್ಮ ಆ್ಯಟಿಟ್ಯೂಡ್, ನಮ್ಮ ಬಿಹೇವಿಯರಪ್ಪ, ನಮ್ಮ ನಡತೆ. ಆಲಯಕ್ಕೆ ಹೋಗುವಾಗ ನಿನ್ನ ನಡತೆಯನ್ನು ಗಮನ ಗಮನಿಸು. ನಿನ್ನ ಆಲಯದು ಆಲಯಕ್ಕೆ ಹೋಗುವುದು ಮುಖ್ಯವಲ್ಲ, ನಿನ್ನ ಆಲಯಕ್ಕೆ ಹೋಗುವಾಗ ಯಾವ ನಡೆ, ಯಾವ ಹೆಜ್ಜೆ ಅದನ್ನು ಗಮನಿಸು. ಬಲಿ ಕೊಡುವಾಗ ನಿನ್ನ ಬಲಿಕ್ಕಿಂತ ನೀನು ಬಲಿ ಕೊಡುವ ಉದ್ದೇಶ ಮುಖ್ಯ, ಮಾತು ಕೇಳುವುದು ಮುಖ್ಯ. ಇವರೇ ನಿಮಗೆ ಸ್ತೋತ್ರಪ್ಪ, ಕೋಟಿ ಕೋಟಿ ಸ್ತೋತ್ರ. ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ, ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ವಾಕ್ಯ ನಮಗೆ ಕಲಿಸಿಕೊಡುವ ಹಾಗೆ ನಮ್ಮನ್ನು ವಾಕ್ಯಕ್ಕೆ ಒಪ್ಪಿಸಿಕೊಡೋಣ. ಆ ವಾಕ್ಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸೋಣ. ಖಂಡಿತ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ತೆರವು ಬರಲಿದೆ, ದೊಡ್ಡ ಬಿಡುಗಡೆ ಬರಲಿದೆ. ಅದಕ್ಕಾಗಿ ಎಲ್ಲ ವಾಕ್ಯಗಳು, ಸಂದೇಶಗಳು, ಉಪದೇಶಗಳು. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.